Hello friends, welcome to our YouTube channel. ನೋಡಿ, ನನಗೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಮೆಸೇಜ್ ಮಾಡಿದ್ದಾರೆ ಆ್ಯಂಡ್ ಕಮೆಂಟ್ ಬಾಕ್ಸಲ್ಲೂ ಕೂಡ ಬರೆದಿದ್ದಾರೆ. 19th of July social welfare ಎಕ್ಸಾಮಿಂದ ಈ OBC ಅವರಿಗೆ ಈ ಒಂದು ಉಚಿತ ತರಬೇತಿ ಪರೀಕ್ಷೆ ನಡೀತಾ ಇದೆ. ಆ ಒಂದು ಪರೀಕ್ಷೆಗೆ ಹೇಗೆ ಉಳಿದಿರುವಂಥ ಸಮಯದೊಳಗೆ ಪ್ರಿಪ್ರೇಷನ್ ಮಾಡಬೇಕು ಅಂತ ಕೇಳಿದ್ರಿ. ಅದಕ್ಕೆ ನಾನು ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಮತ್ತು ಟ್ರಿಕ್ಸ್ಗಳನ್ನು ನಾನು ನಿಮಗೆ ಹೇಳಬೇಕು ಅಂತ ಬಂದಿದ್ದೀನಿ. ನಂಬರ್ 1, ಇಲ್ಲಿವರೆಗೂ ಏನು ಓದಿದಿರೋ ಆಲ್ರೆಡಿ, ಫಾರ್ ಎಕ್ಸಾಂಪಲ್ ಇದು ಡಿಗ್ರಿ ಮೇಲೆ ಇರುವಂಥ ವಿದ್ಯಾರ್ಥಿಗಳಿಗೆ ಬರೆಯುವಂಥ ಎಕ್ಸಾಮ್ ಆಗಿರೋದ್ರಿಂದ ಯಾವ್ಯಾವೆಲ್ಲ NCERT book ಓದಿದಿರೋ ಅಥವಾ ಸ್ಟೇಟ್ ಬುಕ್ಸ್ ಓದಿದಿರೋ, what ever books ನೀವೇನು ಇಲ್ಲಿವರೆಗೂ ಓದಿದಿರಾ ಅವುಗಳನ್ನು ರಿವಿಷನ್ ಮಾಡಿ. ಆ್ಯಂಡ್ ಡೆಫಿನೆಟ್ಲಿ ಲಾಸ್ಟ್ ಇಯರ್ ಒಂದು ವರ್ಷ ಅಥವಾ 2 ವರ್ಷ, ಲಾಸ್ಟ್ 2 ವರ್ಷದಿಂದ ಏನು ಎಕ್ಸಾಮ್ ನಡೆದಿದ್ದಾವೆ ಆ ಕ್ವಶನ್ ಪೇಪರ್ಸ್ ಕೂಡ ನಿಮಗೆ ಸಿಗ್ತವೆ. ಆ ಕ್ವಶನ್ ಪೇಪರ್ಸ್ನ ಒಂದು ಸಾರ್ತಿ ನೋಡ್ಕೊಳ್ರಿ, ಯಾವ ಥರ ಕ್ವಶನ್ಸ್ನ ಕೇಳ್ತಿದ್ದಾರೆ ಅಂತ. The level of the exam question paper ತುಂಬ ಚೆನ್ನಾಗೇ ಇದೆ ಗೈಸ್. ಅಂದರೆ ಅಷ್ಟೇನು ಸಿಕ್ಕಾಪಟ್ಟೆ ಈಸಿ ಏನಿಲ್ಲ. ಆದರೆ ಒಂದು ಏನಂದರೆ ನೆಗೆಟಿವ್ ಮಾರ್ಕಿಂಗ್ ಇಲ್ಲ, ಅದು ನಿಮ್ಗೊಬ್ಬರಿಗೆ ಅಡ್ವಾಂಟೇಜ್ ಆಗೋದಿಲ್ಲ. ನೆಗೆಟಿವ್ ಮಾರ್ಕಿಂಗ್ ಇಲ್ಲದೇ ಇರೋದ್ರಿಂದ ನೀವು 100ಕ್ಕೆ 100 ಕ್ವಶನ್ಸ್ಗಳನ್ನು ಅಟೆಂಪ್ಟ್ ಮಾಡಿ ಬರಬೇಕಾಗುತ್ತೆ. ನಿಮ್ಗೆ ಗೊತ್ತಿಲ್ಲ ಅಂದರೂ ಕೂಡ ನೀವು ಅಟೆಂಪ್ಟ್ ಮಾಡಬೇಕು, ಒಳ್ಳೆಯದು. ಯಾಕಂದರೆ ನೆಗೆಟಿವ್ ಮಾರ್ಕಿಂಗೇ ಇಲ್ಲ. ಓಕೆ, ಸೊ ಅದು ಬೈ ಚಾನ್ಸ್ ಕರೆಕ್ಟ್ ಆಗುವಂಥ ಚಾನ್ಸಸ್ ಕೂಡ ಇರ್ತವೆ. ನೆಗೆಟಿವ್ ಮಾರ್ಕಿಂಗ್ ಇದ್ದಾಗ ನೀವು ಅದನ್ನು ಅವಾಯ್ಡ್ ಮಾಡಬೇಕು. ಇಲ್ಲಿವರೆಗೂ ಪ್ಯಾಟರ್ನ್ ಹಿಂಗೆ ಇದೆ. ಓಕೆ, ಸೊ ಈ ಬಾರಿ ಏನಾದರೂ ಬದಲಾಗುತ್ತಾ ಅದನ್ನು ಎಕ್ಸಾಮ್ ದಿನಾನೇ ಆ ಕೆಳಗಡೆ ಏನು ಬರೆದಿರ್ತಾರೆ ಅದನ್ನು ನೋಡಿ ಕೂಡ ನೀವು ನಿರ್ಧಾರ ತಗೋಬೋದು. ಓಕೆ, ಸೊ ಇಷ್ಟಿದೆ. ಹಳೆಯ ಕ್ವಶನ್ ಪೇಪರ್ ನೋಡ್ರಿ. ಆಮೇಲೆ ಇಲ್ಲಿ ತನಕ ಏನೇನು ಓದಿರಿ ಅದನ್ನು ಡೈಲಿ ಒಂದು 8ರಿಂದ 10 ತಾಸು ವರ್ಕ್ ಮಾಡಿ ರಿವಿಷನ್ ಮಾಡಿರಿ. Okay, very very important revision. ಆಮೇಲೆ ಯಾರ್ಯಾರೆಲ್ಲ ಕರೆಂಟ್ ಅಫೇರ್ಸ್ ಓದಿಲ್ಲ ನೋಡ್ರಿ, ನಿಮಗೆ ಹೇಳ್ತೀನಿಲ್ಲ, ಈ ಎಕ್ಸಾಮ್ ಒಳಗೆ ಕರೆಂಟ್ ಅಫೇರ್ಸ್ದು ಭಾಳ ಕ್ವಶನ್ಸ್ ಬರ್ತವೆ. ಕರೆಂಟ್ ಅಫೇರ್ಸ್ ರಿಲೇಟೆಡ್ ಇರುವಂಥ ಪ್ರಶ್ನೆಗಳು ಬರ್ತವೆ. ಆ ಕರೆಂಟ್ ಅಫೇರ್ಸ್ ಕ್ವಶನ್ಸ್ಗೆ ನೀವು ರೆಡಿ ಆಗಬೇಕು. ಅದಕ್ಕೆ ಅಟ್ಲೀಸ್ಟ್ ಜನವರಿ 2025 ಇಲ್ಲಿವರೆಗೂ ಏನೇನಾಗಿದ್ದಾವೆ ಕರೆಂಟ್ ಅಫೇರ್ಸ್ನ ನೋಡ್ರಿ. ಈವನ್ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಒಂದು 3-4 ನಿಮಗೆ current affairs MCQs videos ಸಿಗ್ತವೆ. ಒಂದು 2 ದಿನದೊಳಗೆ ಅವೆಲ್ಲ ವಿಡಿಯೋ ನೋಡ್ರಿ. ಮೋರ್ ದೆನ್ 200 ಕ್ವಶನ್ಸ್ ಗಳನ್ನು ಜಾನ್ವರಿಯಿಂದ ಇಲ್ಲಿವರೆಗೂ ಏನೇನು ಕರೆಂಟ್ ಅಫೇರ್ಸ್ ಆಗಿದ್ದಾವೆ ಆ ಕ್ವಶನ್ಸ್ಗಳನ್ನು ನಾನು ಕೂಡ ಡಿಸ್ಕಸ್ ಮಾಡಿದ್ದೀನಿ. ಅದನ್ನು ಬಿಟ್ಟು ಮತ್ತೆ ನೀವು ಎಲ್ಲಾದರೂ ಲೈಕ್ ಮ್ಯಾಗ್ಝಿನ್ ಓದ್ತೀರಿ, ಸ್ಪರ್ಧಾ ವಿಜೇತ ಓದಿರಿ, ಅರಿವು ಓದಿರಿ, ಹಾಂ, stick to that only, again and again revision ಮಾಡಿರಿ. ಓಕೆ, ಅದನ್ನು ನೀವು ಎಷ್ಟು ಬಾರಿ ರಿವಿಷನ್ ಮಾಡ್ತೀರಿ ಅಷ್ಟು ಒಳ್ಳೆಯದು. Polity, economy, geography, history all ಕರೆಂಟ್ ಅಫೇರ್ಸ್ ರಿಲೇಟೆಡ್ ಇರುವಂಥ ಪ್ರಶ್ನೆಗಳನ್ನೇ ನಿಮಗೆ ಕೇಳ್ತಾರೆ ಆ್ಯಂಡ್ ಯಾವುದೋ ನ್ಯೂಸ್ ಒಳಗಿರುವಂಥವೇ ಕೇಳ್ತಾರೆ. ಅವುಗಳನ್ನು ನೀವು ಸರಿಯಾಗಿ ರಿವಿಷನ್ ಮಾಡಬೇಕು guys. Okay, revision is very very important. ಈಗ ಏನು ಹೊಸದು ಓದಕ್ಕೆ ಹೋಗಬೇಡ್ರಿ. ಅಥವಾ ನೀವು ಕರೆಂಟ್ ಅಫೇರ್ಸ್ ಕವರ್ ಮಾಡಿಲ್ಲ ಕರೆಕ್ಟಾಗಿ ಅಂದರೆ ಒಂದು ಬಾರಿ ನೀವು ಕವರ್ ಮಾಡೋದ್ರೊಳಗೆ ಏನೂ ತಪ್ಪಿಲ್ಲ. ಆ್ಯಂಡ್ ಅವಕ್ಕೂರ್ನ ಒಂದು ಸಾರ್ತಿ ಒಂದು 6 ತಿಂಗಳದಾದರೂ ಅಟ್ಲೀಸ್ಟ್ ಒಂದು ವರ್ಷದಾದರೂ ಓದ್ಕೊಂಡಿರಬೇಕು. ಬಟ್ 6 ತಿಂಗಳದಾದರೂ ನೀವು ಕಂಪಲ್ಸರಿಯಾಗಿ ಕರೆಂಟ್ ಅಫೇರ್ಸ್ನ ಕವರ್ ಮಾಡಿ. ಓಕೆ, ಅದು ಆದಮೇಲೆ ಮತ್ತೇನು ಮಾಡಬೇಕು, ಯಾರ್ಯಾರು ಫಸ್ಟ್ ಟೈಮ್ ಎಕ್ಸಾಮ್ ಬರಿತಿದ್ದೀರಿ ನೀವು ಬೇಕಾದರೆ ಓಲ್ಡ್ ಕ್ವಶನ್ ಪೇಪರ್ ಆದರೂ ತೊಗೊಳ್ರಿ. ಅಥವಾ ಸರ್ ನಮ್ಮ ಹತ್ರ ಲೈಕ್ ನೀವು ಧಾರವಾಡದೊಳಗಿದ್ದೀರಾ, ಬಿಜಾಪುರದೊಳಗಿದ್ದೀರಾ, ಎಲ್ಲೋ ಪ್ರತಿ ವಾರ ಕೋಚಿಂಗ್ ಕ್ಲಾಸ್ನಲ್ಲಿ ಎಕ್ಸಾಮ್ ನಡೆಸ್ತಾರೆ, ಮಾದರಿ ಪರೀಕ್ಷೆಯನ್ನು ನಡೆಸ್ತಾರೆ ಅಂದರೆ ಒಂದು ಸರ್ತಿ ಎರಡು ಸರ್ತಿ ಆದರೆ ಅಲ್ಲಿ ಹೋಗಿ ಆ ಮಾದರಿ ಪರೀಕ್ಷೆಗಳನ್ನು ಬರೆದು ಬರ್ರಿ. OMR sheet ಹೆಂಗಿರ್ತದ, OMR ಶೀಟ್ನ ಹೆಂಗೆ ಫಿಲ್ಲಪ್ ಮಾಡಬೇಕು. ಓಕೆ, ಆಮೇಲೆ OMR ಶೀಟ್ಗಳಲ್ಲಿ ಭಾಳ ಸರ್ತಿ OMR ತುಂಬೋದ್ರೊಳಗೂ ಮಿಸ್ಟೇಕ್ ಮಾಡ್ತಾರೆ ವಿದ್ಯಾರ್ಥಿಗಳು. ಅದನ್ನು ನೀವು ಈಗೇ ಕರೆಕ್ಟ್ ಮಾಡ್ಕೋಬೇಕು. ನಿಮಗೂ ಎಕ್ಸ್ಪೀರಿಯನ್ಸ್ ಆಗಬೇಕು ಅಂದರೆ ನೀವು ಅಲ್ಲಿ ಹೋಗಿ ಬರೆಯೋದು ಒಳ್ಳೆಯದು. ಇಲ್ಲ ಸರ್ ನನಗೆ ಹಾಗೇನು ಆಕ್ಸೆಸಬಲ್ ಇಲ್ಲ, ನಾನು ವಿಲೇಜ್ ಒಳಗೆ ಕೂತು ಓದ್ತಿದ್ದೀನಿ, ಹಳ್ಳಿ ಒಳಗಿದ್ದೀನಿ, ನಾನು ಏನು ಮಾಡಬೇಕು ಅಂದರೆ ನೀವು OMR ಅಂತ ಹೇಳ್ಬಿಟ್ಟು ಗೂಗಲಲ್ಲಿ ಹೊಡೆದ್ರು ಕೂಡ OMR sheet ಬರುತ್ತೆ. ಇಲ್ಲ ನಮ್ಮ ಇನ್ಸ್ಟಿಟ್ಯೂಟ್ದು OMR ಶೀಟ್ನ ಟೆಲಿಗ್ರಾಮಲ್ಲಿ ಹಾಕಂದ್ರೂ ಹಾಕ್ತೀನಿ. ಅದನ್ನು ಒಂದು ಸರ್ತಿ ತೊಗೊಂಡು ನಂಬರ್ ಹೆಂಗಿರ್ತವೆ, ಆಪ್ಷನ್ಸ್ ಹೆಂಗಿರ್ತವೆ ಒಂದು ಸರ್ತಿ ನೋಡ್ರಿ ಗೈಸ್. ಭಾಳ ಸರ್ತಿ ನಿಮ್ಗೆ ಆನ್ಸರ್ ಗೊತ್ತಿರ್ತೈತೆ, ಮಾರ್ಕ್ ಮಾಡೋ ಮುಂದೆ ತಪ್ಪು ಮಾಡ್ತೀರಿ. ಎಷ್ಟೋ ವಿದ್ಯಾರ್ಥಿಗಳು ಹಿಂಗೆ ಫೇಲ್ ಆಗ್ತಾರೆ. ಇದನ್ನು ಅವಾಯ್ಡ್ ಮಾಡಬೇಕು. ನಾನು ಟೂ ಮಚ್ ಬೇಸಿಕ್ಸ್ ಥಿಂಗ್ಸಿಂದ ಶುರು ಮಾಡಿದ್ದೀನಿ. ಇವೆಲ್ಲ ಇವು ಸ್ಮಾಲ್ ಸ್ಮಾಲ್ ಥಿಂಗ್ಸ್ನ ಇವಕ್ಕೂರ್ನ ಕರೆಕ್ಟ್ ಮಾಡಿದರೆ ನೀವು ಆನ್ಸರ್ ಮಾಡಬೇಕಾದ್ರೆ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ. ಮೊದಲೇ ನೀವು ಹೆಸರು ತಪ್ಪು ಬರೆದ್ರಿ ಅಥವಾ ಅಲ್ಲಿ ಮಾರ್ಕ್ ಮಾಡುವಾಗ ತಪ್ಪು ಮಾಡಿದ್ರಿ, ನೋ, ಹಾಗೆಲ್ಲ ಮಾಡೋಂಗಿಲ್ಲ. ಅಲ್ಲ ಅಲ್ಫಾಬೆಟ್ಸ್ ಎಲ್ಲ ಮಾರ್ಕ್ ಮಾಡು ಇರ್ತಾವಲ್ವ, ಅವಕ್ಕೂರ್ನ ಕರೆಕ್ಟಾಗಿ ಮಾಡಬೇಕು. ಇವಕ್ಕೂರ್ನ ನೀವು ತಲೆಯೊಳಗೆ ಇಟ್ಕೊಳ್ರಿ. ಆಮೇಲೆ ನಿಮ್ಮ ಹಾಲ್ ಟಿಕೆಟ್ ಬಂದ ತಕ್ಷಣ ಅದು ಏನು ಡ್ರೆಸ್ ಕೋಡ್ ಹಾಕಿರ್ತಾರೆ, ಏನು ಹಾಕಿರ್ತಾರೆ ಅದನ್ನು ಕರೆಕ್ಟಾಗಿ ನೋಡ್ರಿ. Okay, positive frame of mind ಒಳಗೆ ಇರ್ರಿ. ಓಕೆ, ಸೊ ಆಮೇಲೆ ಸರ್ ಇಲ್ಲಿ ಟಾಪಲ್ಲಿ ಬಂದರೆ ನಿಮಗೆ ಡೆಲ್ಲಿಗೂ ಕೂಡ ಕಳಿಸ್ತಾರೆ. ಈಗ government of Karnataka is giving very very good facilities. ಆಮೇಲೆ ದುಡ್ಡು ಕೂಡ ತುಂಬ ಚೆನ್ನಾಗೇ ಕೊಡ್ತಿದ್ದಾರೆ. ಡೆಲ್ಲಿಯಲ್ಲಿರೋಗೆ 15,000, ಬೆಂಗಳೂರಲ್ಲಿರೋಗೆ 10,000 ಆ್ಯಂಡ್ ಹಾಗೆಲ್ಲ ದುಡ್ಡು ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಆಮೇಲೆ ಯಾರ್ಯಾರೆಲ್ಲ ಆಲ್ರೆಡಿ ಕೋಚಿಂಗ್ ತೊಗೊಂಡಿರಿ, ಎಸ್, ನಿಮ್ಮ ಆರ್ಥಿಕ ಪರಿಸ್ಥಿತಿ ಹಾಗೇನಾದರೂ ಸಮಸ್ಯೆ ಇದ್ದರೆ ನೀವು ಕೂಡ ಇದರ ಉಪಯೋಗವನ್ನು ತೆಗೆದುಕೊಳ್ಬೋದು. ಓಕೆ, ಆದ್ದರಿಂದ ನೀವು ಕೂಡ ಈ ಎಕ್ಸಾಮ್ನ ಬರಿಬೋದು. ಸೊ ಒಟ್ಟಿನಲ್ಲಿ ಒಂದು 8 ತಾಸು ನೀವು ಜುಲೈ 19ವರೆಗೂ, ಓಕೆ, ನಾನು ಇವತ್ತು 4th of July ಇದೆ, ಅವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಸೊ ನೆಕ್ಸ್ಟ್ ಇನ್ನು ಉಳಿದಂಥ ದಿನಗಳಲ್ಲಿ ಕರೆಕ್ಟಾಗಿ ರಿವಿಷನ್ ಮಾಡಿರಿ, ಕ್ವಶನ್ ಪೇಪರ್ ಪ್ಯಾಟರ್ನ್ ನೋಡ್ರಿ, ಕರೆಂಟ್ ಅಫೇರ್ಸ್ ರಿವಿಷನ್ ಮಾಡಿರಿ. ಆ್ಯಂಡ್ ಏನೇನು ಇಲ್ಲಿ ತನಕ ಓದಿರಲ್ಲ ಇವ್ರ ಮೇಲೇ ಜಾಸ್ತಿ ಫೋಕಸ್ ಮಾಡಿರಿ. ಆಮೇಲೆ ಹೆಚ್ಚು ಹೆಚ್ಚು ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡಿರಿ. ಹಂಗಂಥೇಳಿ ಎಲ್ಲ ಬೇರೆ ಬೇರೆ ರಾಜ್ಯದ್ದು ಅಲ್ಲಿಯೂ ಇಲ್ಲಿಯೂ ಸಾಲ್ವ್ ಮಾಡೋಕ್ಕೆ ಹೋಗಬೇಡ್ರಿ. ನಿಮಗೆ ಆಲ್ರೆಡಿ ಸೋಷಿಯಲ್ ವೆಲ್ಫೇರ್ದು ಏನು ಕೊಟ್ಟಿದ್ದಾರೆ ಅದನ್ನು ಮಾಡಿರಿ. ಇತ್ತೀಚೆಗೆ ಈ ಒಂದು ಕರೆಂಟ್ ಅಫೇರ್ಸ್ ಕ್ವಶನ್ಸ್ ಏನೇನು ಬಂದಿದ್ದಾವೆ, like group C exam, group B exam, ಆಮೇಲೆ ಪೊಲೀಸ್ ಎಕ್ಸಾಮು, ರೀಸೆಂಟಾಗಿ ಒಂದು ವರ್ಷದೊಳಗೆ 2 ವರ್ಷದೊಳಗೆ ಏನಾಗಿದ್ದಾವೆ ಆ ಕ್ವಶನ್ ಪೇಪರ್ಸ್ಗಳನ್ನು ನೀವು ಸಾಲ್ವ್ ಮಾಡ್ಬೋದು. ಆ್ಯಂಡ್ ಓದಲಿಕ್ಕೂ ಕೂಡ ಲೈಕ್ ಕಾನ್ಸೆಪ್ಟ್ ಬೇಸ್ಡ್ ಒಂದು ಪ್ರಶ್ನೆಗಳನ್ನು ಕೂಡ ಅವರು ಕೇಳ್ತಿದ್ದಾರೆ. ಆ್ಯಂಡ್ ಅದ್ರ ಬಗ್ಗೆನೂ ಕೂಡ ನೀವು ಒಂದು ಸ್ವಲ್ಪ ಗಮನ ವಹಿಸ್ರಿ. ಆಮೇಲೆ ಎವ್ರಿ ಡೇ 1 ಅವರ್ ಆದರೂ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡಿರಿ. Not with ಏನೋ ಶಾರ್ಟ್ಕಟ್ಸ್ ಮೆಥಡ್ ಮೂಲಕ ಮಾಡಬೇಡ್ರಿ. ನಿಮಗೆ ಶಾರ್ಟ್ಕಟ್ ಅಲ್ಲ, ಶಾರ್ಟ್ಕಟ್ಸ್ ಮೆಥಡ್ ಎಲ್ಲರಿಗೂ ವರ್ಕ್ ಆಗೋದಿಲ್ಲ. ಓಕೆ, ದಯವಿಟ್ಟು ತಿಳ್ಕೊಳ್ರಿ. ನೀವು ಅನೇಕ ಯೂಟ್ಯೂಬ್ ಚಾನಲ್ಗಳು ಇದ್ದಾವೆ, ಲೈಕ್ ಏನೋ ಈ ಒಂದು ಎಕ್ಸಾಮ್ಪುರ ಅಂತ ಯೂಟ್ಯೂಬ್ ಚಾನಲ್ ಇದೆ, ನೀವು ಅದನ್ನು ನೋಡ್ಬೋದು. SSC ಎಕ್ಸಾಮ್ಗಾಗಿ ಯಾರ್ಯಾರೆಲ್ಲ ಮ್ಯಾಥ್ಸ್ ನಿಮಗೆ ಹೇಳ್ಕೊಡ್ತಿದ್ದಾರೆ ಅವರು ಪೂರ್ತಿ ಫಾರ್ಮುಲಾನು ಹೇಳ್ತಿದ್ದಾರೆ, ಆಮೇಲೆ ಅದಕ್ಕೆ ಟ್ರಿಕ್ಸ್ನು ಹೇಳ್ತಿದ್ದಾರೆ. ಇಂಥ ಮೆಥಡ್ ವರ್ಕ್ ಆಗುತ್ತೆ ಹೊರತು ನಿಮಗೆ ಜಸ್ಟ್ ನೀವು ಆರಾಮಾಗಿ ಸಾಲ್ವ್ ಮಾಡ್ಬೋದು, ಭಾಳ ಶಾರ್ಟ್ಕಟ್ಟು, ಭಾಳ ಈಸಿ, ಮೆಂಟಲ್ ಎಬಿಲಿಟಿ ಯಾರು ಈಸಿ ಅಂತ ಹೇಳಿದ್ದಾರೆ, ಫಸ್ಟ್ ಆಫ್ ಆಲ್ ಅದ್ರ ಹೆಸರು ಮೆಂಟಲ್ ಎಬಿಲಿಟಿ. ಓಕೆ, ಮೆಂಟಲ್ ಇರುತ್ತೆ ಆ್ಯಂಡ್ ಅಷ್ಟು ಈಸಿ ಇರೋದಿಲ್ಲ. ನೀವು ಕ್ವಶನ್ನ ಅರ್ಥ ಮಾಡ್ಕೋಬೇಕು. ಶಾರ್ಟ್ಕಟ್ಸ್ ಎಲ್ಲರಿಗೂ ಅರ್ಥ ಆಗೋದಿಲ್ಲ, ದಯವಿಟ್ಟು ಇದನ್ನು ಒಂದು ತಲೆಯೊಳಗೆ ಇಟ್ಕೊಳ್ರಿ. ಆಮೇಲೆ ಅರ್ಥ ಮಾಡಿಕೊಂಡು ಓದ್ರಿ, ಸುಮ್ಮನೆ ಭಯಪಟ್ಟು ಹಾಕಬೇಡ್ರಿ. ಆಮೇಲೆ ಸರ್ ಜಸ್ಟ್ GK book ಓದಿದ್ರೆ ನಡೀತದ? ಇಲ್ಲ, GK book ಮೇಲೆ ಅಷ್ಟೇ ಡಿಪೆಂಡ್ ಆದರೆ ನಡೆಯೋದಿಲ್ಲ. At least school books 5th to 12th or ಈಗ NCERT books ಇದಾವಲ್ಲ ಅವಕ್ಕೂರ್ನೆಲ್ಲ ಓದಿದ್ರು ಒಳ್ಳೆಯದು. ಕರೆಂಟ್ ಅಫೇರ್ಸ್ನ ಅದ್ರ ಮೇಲೆ ಕವರ್ ಮಾಡಲೇಬೇಕು ನೀವು. ಇಷ್ಟು ನೀವು ಈಗ ಜಸ್ಟ್ ತಯಾರಿ ಮಾಡಿರಿ, just positive frame of mind ಒಳಗಿರ್ರಿ. And exam ಒಂದು ದಿನ 2 ದಿನ ಅಥವಾ ಒಂದು ವಾರ ಇರಬೇಕಾದ್ರೂ ಕೂಡ ಯಾರಾದರೂ ನನಗೆ ಡೆಫಿನೆಟ್ಲಿ ಮೆಸೇಜ್ ಹಾಕ್ರಿ ಆರ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಈವನ್ ಎಕ್ಸಾಮ್ನಲ್ಲಿ how to think and ಮತ್ತು ಎಕ್ಸಾಮಿನೇಷನ್ ಹಾಲ್ ಒಳಗೆ ಏನು ಟ್ರಿಕ್ಸ್ ಟಿಪ್ಸ್ ಇರ್ತವೆ ಅದನ್ನು ಹೇಳ್ತೀನಿ. ಈಗ history, polity, economy, geography, current affairs. Okay, science ಕೂಡ ಅದು current science, science and technology or ನಿಮ್ಮ ಸ್ಕೂಲ್ ಬುಕ್ಸ್ ಒಳಗೆ ಏನು ಸೈನ್ಸ್ ಇರುತ್ತೆ ಆ ಥರದ ಸೈನ್ಸ್ನ ನೀವು ಕವರ್ ಮಾಡೋಕ್ಕೆ ಟ್ರೈ ಮಾಡಿರಿ. ಬೇಸಿಕ್ ಕ್ವಶನ್ಸು ಕೇಳ್ತಿದ್ದಾರೆ and even the level of questions are good only, okay, not that easy, ಅಷ್ಟೇನು ಈಸಿ ಇರೋದಿಲ್ಲ ನಿಮಗೆ ಅವು. ಆದರೂ ಕೂಡ ನೀವು ಓದೋದ್ರ ಮೂಲಕ, ಎಲಿಮಿನೇಷನ್ ಮಾಡೋದ್ರ ಮೂಲಕ ಡೆಫಿನೆಟ್ಲಿ ಪ್ರಯತ್ನ ಮಾಡ್ಬೋದು. ಹೆಂಗೆ ಎಲಿಮಿನೇಷನ್ ಮಾಡಬೇಕು ಅಂತ ಕೂಡ ನಾನು ನಿಮಗೆ ಎಕ್ಸಾಮ್ 2-3 ದಿನ ಇರಬೇಕಾದ್ರೆ ಅದ್ರ ಮೇಲೂ ಒಂದು ಸಪ್ರೇಟ್ ವಿಡಿಯೋ ಮಾಡಿರ್ತೀನಿ. ಈಗ ನಿಮ್ಮ ಫ್ರೇಮ್ ಆಫ್ ಮೈಂಡ್ ಇದೇ ಇರಲಿ, history, polity, economy, geography and current affairs, science ಇವುಗಳನ್ನು ಕರೆಕ್ಟಾಗಿ ಕವರ್ ಮಾಡಲಿಕ್ಕೆ ಟ್ರೈ ಮಾಡಿರಿ, ಓಕೆನಾ? ಸೊ ಎಷ್ಟು ಡೈಲಿ ಒಂದು 8ರಿಂದ 10 ತಾಸು ವರ್ಕ್ ಮಾಡಿರಿ, ಸೋಷಿಯಲ್ ಮೀಡಿಯಾನ ಬಂದ್ ಮಾಡಿರಿ, ಪುಸ್ತಕಗಳ ಮೇಲೆ ನಂಬಿಕೆ ಇಡ್ರಿ, ಆನ್ಲೈನ್ ಕ್ಲಾಸ್ಗಳನ್ನು, ಓನ್ಲಿ ಆನ್ಲೈನ್ ಕ್ಲಾಸ್ಗಳನ್ನ ದಯವಿಟ್ಟು ನೋಡಬೇಡ್ರಿ. ಒಂದು ದಿನಕ್ಕೆ 1 ತಾಸು, ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ 2 ತಾಸು ಯಾರು ಬೇಕಾದವ್ರ ಕ್ಲಾಸ್ ನೋಡೋದಿದ್ರು ನೋಡ್ರಿ, ನೋ ಪ್ರಾಬ್ಲಮ್. ಆದರೆ ಇದ್ರ ಮೇಲೆ ಆನ್ಲೈನ್ ಕ್ಲಾಸಸ್ನ ನೋಡಬೇಡ್ರಿ. ಟೆಲಿಗ್ರಾಮ್ ಗ್ರೂಪ್ನ್ಯಾಗ ಆ ಕ್ವಿಜ್ ಅಂಥೇಳಿ ನಿಂದಿರಬೇಡ್ರಿ. ಅದಕ್ಕಿಂತನೂ ಪುಸ್ತಕ ಇಟ್ಕೋರಿ ಮುಂದೆ, ಆ ಪುಸ್ತಕದೊಳಗಿನ ಕ್ವಶನ್ ನೋಡ್ರಿ, ವಿಚಾರ ಮಾಡಿರಿ, ವಿಚಾರ ಮಾಡಿ ಅದಕ್ಕೆ ಆನ್ಸರ್ ಏನು ಬರ್ಬೋದು ಅಂತ ವಿಚಾರ ಮಾಡಿ ಆನ್ಸರ್ನ ಹಾಕ್ರಿ. ಆವಾಗ ಮಾತ್ರ ನಿಮಗೆ ಅದು ಉಪಯೋಗ ಆಗುತ್ತೆ. ನಿಮ್ಮ ತಲೆಗೆ ಕೆಲಸ ಕೊಡ್ರಿ. ನೀವು ಯಾರೋ ಪ್ರಿಪೇರ್ ಮಾಡಿದ ನೋಟ್ಸು, ಯಾರೋ ಪ್ರಿಪೇರ್ ಮಾಡಿದ ಕ್ವಶನ್ನು ಬರೀ ಯುವಕರೊಳಗೆ ಇದ್ದರೆ ಭಾಳಷ್ಟು ಜನಕ್ಕೆ ಇದು ಚೆನ್ನಾಗೂ ಅನಿಸುತ್ತೆ, ಯಾಕಂದರೆ ಈಸಿಯಾಗಿ ಆಗ್ಬಿಡುತ್ತಲ್ವ, ನಿಮಗೇನೂ ಕಷ್ಟ ಆಗೋದಿಲ್ಲಲ್ವ. ಆದರೆ ನೀವು ಎಲ್ಲಿ ತನಕ ಕಷ್ಟಪಡೋದಿಲ್ಲ ಅಲ್ಲಿ ತನಕ ನೀವು ಪಾಸ್ ಆಗೋದಿಲ್ಲ. ಸೊ ಹೀಗಾಗಿ ನಿಮ್ಮ ತಲೆಗೆ ನೀವು ಕೆಲಸ ಕೊಡಬೇಕು. ಎಕ್ಸಾಮ್ ಹಾಲ್ ಒಳಗೆ ಯಾವ ಒಂದು ಆರ್ಟಿಕಲ್ಲು ಬರೋಂಗಿಲ್ಲ, ಯಾವ ಶಾರ್ಟ್ ನೋಟ್ಸು ಬರೋಂಗಿಲ್ಲ, ಯಾವ ಟೆಲಿಗ್ರಾಮ್ ಚಾನಲ್ಲು ಬರೋಂಗಿಲ್ಲ. ನಿಮ್ಮ ತಲೆ ಹೋಗಿರ್ತೈತಿ, ನಿಮ್ಮ ಕಣ್ಣು ಹೋಗಿರ್ತಾವು. ಇಲ್ಲಿ ಪುಸ್ತಕಗಳನ್ನ ನಂಬಿಕೆ ಇಟ್ಟು ಓದಿದ್ರಂದ್ರೆ ಅಲ್ಲೂ ಅದೇ ನಂಬಿಕೆಯಿಂದ ಆ ಪ್ರಶ್ನೆ ಪತ್ರಿಕೆಯನ್ನು ಓದಿದಾಗ ನೀವು ಕೂಡ ಅದಕ್ಕೆ ಆನ್ಸರ್ ಮಾಡ್ಬೋದು. ಓಕೆ, ಸೊ ಎಷ್ಟು ಓದ್ತಿರೋ ಅಟ್ಲೀಸ್ಟ್ ಅದರ 50%, ಅದರ ಡಬಲ್ ನೀವು ಅದ್ರ ಬಗ್ಗೆ ವಿಚಾರ ಮಾಡಿರಿ. ಒಂದೇ ಕಾನ್ಸೆಪ್ಟ್ ಓದಿದ್ರಿ, ಓಕೆ, ಈ ಕಾನ್ಸೆಪ್ಟ್ ಮೇಲೆ ಹೆಂಗೆಂಗೆಲ್ಲ ಕ್ವಶನ್ ಬಂದಿದ್ದಾವೆ, ಏನು ಬರಬಹುದು ಅಂತ ವಿಚಾರ ಮಾಡಿರಿ. ಓಕೆ, ಸೊ ಎಲ್ಲ ಸಿಲೆಬಸ್ ಅಂತೂ ಕವರ್ ಮಾಡೋದು ಕಷ್ಟ ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನೇನಿದೆ ಅಂತ. ಬಟ್ ನೀವು ಆಲ್ರೆಡಿ ಏನು ಓದಿದಿರೋ, 1 ತಿಂಗಳು, 2 ತಿಂಗಳು, 3 ತಿಂಗಳಿಂದ ಏನು ಪ್ರಿಪರೇಷನ್ ಮಾಡಿದಿರೋ ಅದನ್ನೇ ರಿವಿಷನ್ ಮಾಡಿರಿ. ಆಮೇಲೆ ಯಾರ್ಯಾರು ಕೋಚಿಂಗ್ ತೊಗೊಂಡಿರ ಆಲ್ರೆಡಿ, ಸರ್ ನಾ ಕೋಚಿಂಗ್ ತೊಗೊಂಡಿನ್ರಿ, ನಾನು ಬಲ್ಲಿ ಎಲ್ಲ ನೋಟ್ಸ್ ಅದಾವ್ರಿ, ಹಾಂ ಅವೆಲ್ಲ ನೋಟ್ಸ್ ಎಲ್ಲ ಕಿತ್ತಿ ಸೈಡಿಗಿಡ್ರಿ. Notes, okay, it's a myth. ಇಷ್ಟು ಓದ್ರಲೇ ಇಷ್ಟೇ ನೋಟ್ಸ್ಲೇ ಇಷ್ಟೇ, again it's a drugs. Don't do like that. First detail ಆಗಿ ಓದೋದನ್ನು ಕಲೀರಿ. ಡೀಟೇಲಾಗಿ ಓದಿದ್ದು ನಿಮಗೆ ಉಪಯೋಗ ಆಗುತ್ತೆ. ಡೀಟೇಲಾಗಿ ಓದಿದ ಮೇಲೆ ನೋಟ್ಸ್ ಮಾಡ್ಕೋಬೇಕಿತ್ತಂದ್ರೆ ನೀವೇ ನಿಮ್ಮ ನೋಟ್ಸನ್ನು ರೆಡಿ ಮಾಡಿರಿ. ಓಕೆ, ಆವಾಗ ನಾನು ಒಪ್ಕೋತೀನಿ. ಆ್ಯಂಡ್ ಇಷ್ಟೇ ಓದ್ರಿ ಇಷ್ಟೇ ಮಾಡಿರಿ ಇರೋದಿಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ನಾಗ ಸಾಧ್ಯನೇ ಇಲ್ಲ. ಮಿಸ್ಗೈಡ್ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ. And this is the fact guys. And ಸುಮ್ಮ ಸುಮ್ಮನೆ ಏನೋ ಹೇಳಿದರೆ ಅದು ನಿಮಗೆ ಉಪಯೋಗ ಆಗೋದಿಲ್ಲ. ಸೊ ಅದಕ್ಕೆ ಈ ಸಬ್ಜೆಕ್ಟ್ಸ್ಗಳನ್ನ ಕವರ್ ಮಾಡಿರಿ, ಕರೆಂಟ್ ಅಫೇರ್ಸ್ಗೆ ಮಹತ್ವ ಕೊಡ್ರಿ. ಆ್ಯಂಡ್ ಕ್ವಶನ್ ಓದಬೇಕಾದ್ರೆ 1 only, 2 only, 1 2 only, 1 2 3 only ಅಂತ ಏನು ರೀಸೆಂಟ್ ಪ್ಯಾಟರ್ನ್ ಒಳಗೆ ಬರ್ತಿದ್ದಾವೆ, ಹಾಂ, ಆ ಪ್ಯಾಟರ್ನು ಒಂದು ಸರ್ತಿ ನೋಡ್ಕೊರಿ. ಎಕ್ಸಾಮಿನೇಷನ್ ಹಾಲ್ ಒಳಗೆ ಹೋಗಿ ಶಾಕ್ ಆಗಬಾರ್ದು. ಓಕೆ, ಸೊ ಇಷ್ಟು ನಾನು ನಿಮಗೆ ಶಾರ್ಟಾಗಿ ಹೇಳಬೇಕಾಗಿತ್ತು. ಇದನ್ನು ಬಿಟ್ಟು ಮತ್ತೆ ನಿಮಗೆ ಏನೇನು ಡೌಟ್ಸ್ ಅದಾವಲ್ಲ ಅವಕೂರ್ನೆಲ್ಲ ಕೇಳ್ರು ಗೈಸ್, ಒಂದು ಸರ್ತಿ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ, ಅವಕೂರ್ನೆಲ್ಲ ನೋಟ್ ಮಾಡ್ತೀನಿ. ನೋಟ್ ಮಾಡಿ ಮತ್ತೆ ಒಂದು ವಿಡಿಯೋ ಮಾಡ್ತೀನಿ. ನಿಮ್ಗೇನು ಡೌಟ್ಸ್ ಇದ್ದಾವೆ, ನಿಮ್ಗೇನು ಮತ್ತೇನು ಸಹಾಯ ಬೇಕು, ಲೈಕ್ ಏನು ಟಿಪ್ಸ್ ಬೇಕು, ಯಾವ ಸಬ್ಜೆಕ್ಟ್ ಬಗ್ಗೆ ಏನು ಬೇಕು, ಹಾಂ, ಅವಕೂರ್ನೆಲ್ಲ ನನಗೆ ಬರೆದು ಕಳಿಸ್ರಿ. ನ್ಯೂಸ್ ಪೇಪರ್ ಅನಾಲಿಸಿಸ್ ಮಾಡ್ತಾ ಇದೆ, ಓಕೆ, ಅದರ ಉಪಯೋಗ ತಗೊಳ್ರಿ. ಡೈಲಿ ನ್ಯೂಸ್ ಪೇಪರಲ್ಲಿ ಎಷ್ಟೋ ವಿಷಯಗಳನ್ನ ನಾನು ಡಿಸ್ಕಸ್ ಮಾಡ್ತಿದ್ದೀರಿ, ಅದರ ಉಪಯೋಗ ತಗೊಳ್ರಿ. ಮತ್ತೆ ಏನೇ ನಿಮ್ಗೆ ಡೌಟ್ಸ್ ಇದ್ದರೂ ಕೂಡ ಎಸ್ ಪುಟ್ ಕಮೆಂಟ್ಸ್, ಅದನ್ನು ಡೆಫಿನೆಟ್ಲಿ ನಾನು ಆನ್ಸರ್ ಮಾಡ್ತೀನಿ. ಹಾಂ, ಆಮೇಲೆ ಲಾಸ್ಟಿಗೆ ಇನ್ನೊಂದೇನು ಅಂದರೆ, ಕನ್ನಡ PDO Kannada exam ಒಳಗೆ ಯಾರ್ಯಾರು ಫೇಲ್ ಆಗಿರಿ ಅವ್ರಿಗೇನು ಲೆಟರ್ ಬಂದೈತಿ, ಈ ಪಾಸಿಬಲ್ ನನಗೆ ಲೆಟರ್ ಕಳಿಸ್ರು ಗೈಸ್. ಭಾಳ ಜನ ಕೇಳತ್ತಾರ ಸರ್ ಇದಕ್ಕೆ ಲೆಟ್ರಿಗೆ ಆನ್ಸರ್ ಹೆಂಗೆ ಮಾಡಬೇಕು ಅಂತ, ಹೆದರ್ಬೇಡ್ರಿ ಅಂತ ನಾನು ಮೊನ್ನೆನೇ ಹೇಳಿದ್ದೀನಿ. ನನ್ನ ನಂಬರ್ ಓಕೆ 78920861, ಓಕೆ 6178. ಈ ಒಂದು ನಂಬರ್ಗೆ ನೀವು ಆ ಲೆಟರ್ನ ಕಳಿಸಿದರೆ ವಾಟ್ಸಪ್ ಮೂಲಕ, yes I will make video on that. Okay, ನಿಮಗೆ ಗೊತ್ತಾಗುತ್ತೆ ಏನು ಮಾಡಬಹುದು ನೀವು ಅಂತ. ಡೆಫಿನೆಟ್ಲಿ ನಾನು ಒಂದು ಐಡಿಯಾನ ನಿಮಗೆ ಕೊಡ್ಬೋದು ಗೈಸ್. Don't worry, don't ಹೆದರಬೇಡ್ರಿ, ನೀವೇನು ಕ್ರೈಮ್ ಮಾಡಿಲ್ಲ. ಎಸ್, ಮಿಸ್ಟೇಕ್ಗಳು ಆಗ್ತವೆ, ಆಸ್ಪಿರೆಂಟ್ಸ್ಗೆ ಗೊತ್ತಿರೋದಿಲ್ಲ, ಅದನ್ನು ನಾನು ನಿಮಗೆ ಹೇಳ್ತೀನಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಯಾರಿಗಾರ ಹಂಗೆ ಬಂದಿತ್ತು ಅಂದರೆ ಅವ್ರಿಗೂ ಹೆಲ್ಪ್ ಮಾಡೋಣ. ಈ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಇಂಥ ವಿಡಿಯೋನ ನೀವು ಶೇರ್ ಮಾಡ್ಕೊಳ್ಳೋದಿಲ್ಲ ಗೈಸ್. ಓಕೆ, ನಿಮಗೆ ಇಷ್ಟೇ ಮಾಡಲಿ ಹಿಂಗೆ ಮಾಡಲಿ ಅಂಥವ್ಕೂ ಶೇರ್ ಮಾಡ್ತಾರೆ. Okay, it's okay, no problem. But ಈಗ ಇಷ್ಟು ಹೇಳಿದ್ದೀನಿ, ಮತ್ತೇನು ನಿಮಗೆ ಡೌಟ್ಸ್ ಇರ್ತಾವೆ ಅದನ್ನು ಅಡ್ರೆಸ್ ಮಾಡ್ತೀನಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ನ ಹಾಕಿ. Thank you so much for watching the video. Bye, take care.